ನಮಸ್ತೆ ಆತ್ಮೀಯ ರೈತ ಬಾಂಧವ್ರೆ ನನ್ನ ಹೆಸರು ಚೇತನ್ ಅಂತ ಹೇಳಿ ಕೆರಾಣ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವು ಇವತ್ತು ನಮ್ಮ ಮಲೆನಾಡಿನ ಭಾಗದ ತೀರ್ಥಹಳ್ಳಿ ತಾಲೂಕು ನುಣ್ಮೂರು ಗ್ರಾಮದಲ್ಲಿದ್ದೀವಿ ಇಲ್ಲಿ ಶ್ರೀಧರ್ ಭಟ್ ಸರ್ ಅವರ ಅಡಿಕೆ ತೋಟದಲ್ಲಿದ್ದೀವಿ ಸತತವಾಗಿ ನಮ್ಮ ಕೆರಾಣ್ ಉತ್ಪನ್ನವನ್ನು ನಾಲ್ಕು ವರ್ಷಗಳಿಂದ ಬಳಕೆ ಮಾಡ್ತಾ ಇದ್ದಾರೆ ಈ ಬಗ್ಗೆ ನಾಲ್ಕು ವರ್ಷದಿಂದ ಅವರ ಅನುಭವ ಹೇಗಿದೆ ಮತ್ತು ರಿಸಲ್ಟ್ ಹೇಗಿದೆ ಎಂಬುದನ್ನು ಅವರ ಅನಿಸಿಕೆಗಳ ಮುಖಾಂತರ ಕೇಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಾಲ್ಕು ವರ್ಷದಿಂದ ಬಳಸ್ತಾ ಇದ್ದೀರಿ ಹೇಗಿದೆ ತೋಟ ಎಷ್ಟು ಎಕರೆ ಇರೋದು ಇದು ನಾಲ್ಕರ ತೋಟ ನಾಲ್ಕರ ನಮ್ ಭಾಗದಲ್ಲಿ ನಿಮ್ಮ ಲೆಕ್ಕ ನಾನ್ನೂರು ಗಿಡ ನಮ್ಮ ಭಾಗದಲ್ಲಿ ಎಂಟುನೂರ್ ಗಿಡ ಕಮ್ಮಿ ಇದೆ ನಾವೀಗ ಅಷ್ಟು ಪ್ಲಾಟಿಗೆ ಹಾಕಿದ್ದೀವಿ ನಾಲ್ಕು ಹಾಕ್ತಿದ್ದೀವಿ ಈಲ್ಡ್ ಚೆನ್ನಾಗಿತ್ತು ಶೃಂಗಾರ ಚೆನ್ನಾಗಿತ್ತು ಕೊನೆ ಚೆನ್ನಾಗಿತ್ತು ನಮ್ಗೆ ವರ್ಷದ ವರ್ಷಕ್ಕೆ ಈಲ್ಡ್ ಜಾಸ್ತಿ ಆಗ್ತಾ ಇದೆ ಒಂದು ವರ್ಷದ ವರ್ಷಕ್ಕೆ ಪ್ರತಿ ವರ್ಷ ಎರಡು ಎರಡು ಕ್ವಿಂಟಲ್ ರೈಸ್ ಆಗ್ತಿದೆ ಮತ್ತೆ ಮರಗಳು ತುಂಬಾ ಹಸರಾಗಿರುತ್ತೆ ಮತ್ ನಾವು ಇದ್ರ ಜೊತೆಗೆ ನಿಮ್ ಪ್ರಾಡಕ್ಟ್ ಕೊಟ್ಟ ನಂತರ ಹದಿನೈದು ದಿವಸ ಬಿಟ್ಟು ಸುಣ್ಣ ಕೊಡ್ತೀವಿ ಬೇರೆ ಕೊಟ್ಟಿಗೆ ಗೊಬ್ಬರ ಬೇರೆ ಕೆಮಿಕಲ್ ಯಾವ್ದು ಯೂಸ್ ಮಾಡಲ್ಲ ತೋಟಕ್ಕೆ ತೋರ್ಸೋದೇ ಇಲ್ಲ ನಮ್ದು ಕೊಟ್ಟಿಗೆ ತೋಳೋದ ನೀರು ಟ್ಯಾಂಕ್ ನೀರು ಸರಿ ನೀರು ಇದೆ ಅದನ್ನ ಬಿಡ್ತೀವಿ ಒನ್ ಟೈಮ್ ಸರಿ ಬಿಡ್ತೀವಿ ಮತ್ತೆ ಪಂಚಗವ್ಯ ಮಾಡಿ ಕೊಟ್ಟಿದ್ದೀನಿ ಹೋದಷ್ಟು ಮಾಡ್ಲಿಲ್ಲ ಈ ವರ್ಷ ಮಾಡಿದ್ದೀನಿ ಒನ್ ಟೈಮ್ ಕೊಟ್ಟು ಈಗ ಸೆಕೆಂಡ್ ಟೈಮ್ ಇನ್ನು ಏಪ್ರಿಲ್ ಕೊಡ್ಬೇಕು ಎಷ್ಟು ಕೊಡ್ತಿದೀವಿ ನಮ್ಮ ಉತ್ಪನ್ನ ನಿಮ್ ಉತ್ಪನ್ನ ವರ್ಷಕ್ಕೆ ಮೂರ್ ಟೈಮ್ ಸೆಪ್ಟೆಂಬರ್ ಜನವರಿ ಫೆಬ್ರವರಿ ಒಂದ್ಗೆ ಮತ್ತೆ ತಿರ್ಗಾ ಏಪ್ರಿಲ್ ಮೇ ಒಳಗೆ ಮೂರು ಟೈಮ್ ಮೂರು ಟೈಮ್ ಕೊಡ್ತೀವಿ ಬೋಡ ದ್ರಾವಣ ಎಷ್ಟು ಟೈಮ್ ಮಾಡ್ತೀವಿ ಬಡ ದ್ರಾವಣ ನಾಲ್ಕು ಟೈಮ್ ಹೊಡಿತೀವಿ ನಾವು ನಾಲ್ಕು ಟೈಮ್ ಮಾಡಿದ್ರೆ ನಮ್ ಭಾಗದಲ್ಲಿ ಮಲ್ನಾಡು ಭಾಗದಲ್ಲಿ ಹೇಳೋದೇ ಬೇಡ ಕೊಳೆ ಇರುತ್ತೆ ಆ ಉದ್ದೇಶಕ್ಕೆ ನಾಲ್ಕು ಟೈಮ್ ಹೊಡಿತೀವಿ ಹೊಡೆದ್ರು ಕೂಡ ಕೊಳೆ ಬರುತ್ತೆ ಈ ತೋಟ ಇಷ್ಟೆಲ್ಲ ಚೆನ್ನಾಗಿದೆ ಅಕ್ಕಪಕ್ಕ ರೈತರಲ್ಲಿ ಏನು ಹೇಳ್ತಿದ್ದಾರೆ ಅಕ್ಕಪಕ್ಕ ರೈತರು ನಮ್ದು ನಮ್ಮ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪಂಗೆ ಎರಡೇ ಟೈಮ್ ಹಾಕಿಸಿದ್ದು ಅವ್ರದ್ದು ಈ ಸತಿ ಹತ್ತು ಚೀಲ ಅಡಕೆ ಜಾಸ್ತಿ ಆಗಿದೆ ಅವ್ರ ಬಾಯಿಂದನೇ ಬಂದಿದೆ ಎಂಟು ಕ್ವಿಂಟಲ್ ಜಾಸ್ತಿ ಬಂದಿದೆ ಯಾಕೆಂದ್ರೆ ಅವರು ಹಾಕಿರ್ಲಿಲ್ಲ ನಾನ್ ಹಾಕಿದ ನಂತರ ನೋಡ್ಬಿಟ್ಟು ನಾನೇ ಅವ್ರಿಗೆ ಸಾಂಪಲ್ ಹಾಕಿ ನೀವು ಅಂತ ಕೊಡ್ಸಿದ್ದು ಅವ್ರಿಗೆ ಚೆನ್ನಾಗಾಗಿದೆ ಈ ವರ್ಷ ಅಷ್ಟು ಪ್ಲಾಟಿಗೆ ಹಾಕಿದ್ದಾರೆ ಹಾಕಿದ್ದಾರೆ ಸುಮಾರು ಹೊರಗಡೆಯಿಂದ ನಿಮ್ಮ ತೋಟಕ್ಕೆ ಬಂದ ವಿಸಿಟ್ ಮಾಡಿ ಮಾಡಿದ್ದಾರೆ ಅನಿಸಿಕೆ ಏನಿದೆ ಅವ್ರು ಚೆನ್ನಾಗಿದೆ ಏನು ಹಾಕಿದೆ ಅಂತ ಕೇಳಿದ್ದಾರೆ ನಾನು ಹೇಳಿದೀನಿ ಕೆರಾನ್ ಲಿಮಿಟೆಡ್ ಆರ್ಗಾನಿಕ್ ಪ್ರಾಡಕ್ಟ್ ಹಾಕಿದ್ದೀನಿ ಆರ್ಗಾನಿಕ್ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ ಅವರು ಹಾಕಿ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ಮೇಲೆ ನನಗೆ ಇಲ್ಲಿ ಚೆನ್ನಾಗಿದೆ ತೋಟ ಹಚ್ಚ ಹಸರಾಗಿದೆ ಬೇಸಿಗೆಯಲ್ಲಿ ಕೂಡ ನಮ್ಮ ತೋಟ ಈ ಕಂಡೀಷನಲ್ಲಿ ಇರಲಿಲ್ಲ ಮುಂಚೆ ಇದು ಹಾಕಿದ್ಮೇಲೆ ಕಂಡೀಷನ್ ಚೆನ್ನಾಗಿದೆ ವರ್ತ್ ಫುಲ್ ವರ್ತ್ ಆಗಿದೆ ಮತ್ತೆ ರೇಟ್ ಏನು ತುಂಬ ಏನು ಡಿಫ್ರೆನ್ಸ್ ಏನು ನಮಗೆ ಬೇರೆ ಕೆಲಸ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ತುಂಬ ರೇಟ್ ಆಗುತ್ತೆ ಏನು ಒಂದು ವರ್ಷಕ್ಕೆ ಏನು ಖರ್ಚು ಮಾಡ್ತೀರಿ ಯಾವುದು ಈ ಈ ಪ್ರಾಡಕ್ಟ್ ಅಲ್ಲ ಈ ಪ್ರಾಡಕ್ಟಲ್ಲಿ ನನಗೆ ಒಂದು ವರ್ಷಕ್ಕೆ ಒಂದೂವರೆ ಲಕ್ಷವೇ ಒಂದು ವರ್ಷಕ್ಕೆ ಒಂದೂವರೆ ಲಕ್ಷ ಹಾಂ ಒಂದೂವರೆ ಲಕ್ಷ ಇನ್ಕಮ್ಮು ಇನ್ಕಮ್ ಇದೆ ಒಂದರ ಲಕ್ಷಕ್ಕೆ ನಮ್ಗೆ ಹಾಕಿದ್ದು ಬಂಡವಾಳ ಬಂದೇ ಬರಲ್ಲ ಬಂದೇ ಬರುತ್ತೆ ಒಂದ್ ಲಕ್ಷಕ್ಕೆ ಮೂರ್ ಲಕ್ಷ ಬರುತ್ತೆ ಬೇರೆ ಇಷ್ಟಪಡ್ತೀನಿ ಬೇರೆ ರೈತರಿಗೆಲ್ಲ ಇದನ್ನ ಹಾಕ್ಬೇಕು ಅಂತ ನಾವ್ ಹೇಳೋದು ಇನ್ನು ಅವ್ರವರಿಗೆ ಅವ್ರಿತ್ತೆ ಅವ್ರು ಯಾಕಂದ್ರೆ ಬಂದ್ ನೋಡ್ಬಿಟ್ಟು ಹಾಕ್ಬೇಕು ಬಂದ್ ನೋಡಿ ನಮ್ ಪ್ಲಾಟ್ ನೋಡಿ ಹೇಗಿದೆ ಏನಿದೆ ಅಂತ ಹೇಳಿ ಕೊನೆ ಕೊನೆಯ ಸಂದರ್ಭದಲ್ಲೂ ಕರ್ಕೊಂಡು ತೋರಿಸಿದ್ದೀನಿ ಕೊನೆ ಚೆನ್ನಾಗಿದೆ ಅಂತ ಹೇಳಿದ ನಮ್ ಕೊನೆಯ ತೆಗೆಯನು ಹೇಳಿದೆ ಅದೃಷ್ಟಕ್ಕಿಂತ ಚೆನ್ನಾಗಿದೆ ಅಂತಾನೆ ಹೇಳಿದರು ನಮ್ಮ ಕೊನೆಗಾರನೂ ಹೇಳ್ತಿದ್ದ ಕೊನೆ ನಿಮ್ದು ಇಷ್ಟ ಜಾಸ್ತಿ ಇದೆ ಅಂತ ಹೇಳಿ ಮರ ನಾವು ಕೊನೆ ತೆಗಿಬೇಕಾದ್ರೆ ಹೋದರ್ಷಕ್ಕೆ ಈ ವರ್ಷಕ್ಕೆ ಡಿಫ್ರೆನ್ಸ್ ಇದೆ ಕೊನೆ ತುಂಬಾ ಸೈಜ್ ಬಂದಿದೆ ಕೊನೆ ಕಾಯಿ ತು ನಾವು ಕಾಯಿನ ತೂಕ ಬಂದಿದೆ ಮತ್ತೇನಂದ್ರೆ ನಾವು ಅಡಕೆ ಒಣಗಿಸಿ ಮಾಡ್ತೀವಲ್ಲ ಅದರಲ್ಲೂ ತೂಕ ಜಾಸ್ತಿ ಇದೆ ತೂಕ ತೂಕ ಜಾಸ್ತಿ ಇದೆ ಅಡಕೆ ತೂಕ ಜಾಸ್ತಿ ಇದೆ ಮತ್ತೆ ನಮಗೆ ಇದರಿಂದ ಹಾಕಿದ್ರಿಂದ ಎಫೆಕ್ಟ್ ಸೈಡ್ ಎಫೆಕ್ಟ್ ಏನೂ ಇಲ್ಲ ನಮ್ಮ ತೋಟಕ್ಕೆ ರೋಗ ಬರೋದಾಗ್ಲಿ ಕೊಳೆ ಒಂದು ಬಿಟ್ಟರೆ ಮಳೆಗಾಲದಲ್ಲಿ ಬೇರೆ ರೋಗಗಳು ಯಾವ್ದು ಇಲ್ಲ ಈಗ ಎಲೆ ಎಲೆ ರೋಗ ಅಂತ ಹೇಳಿ ಹೇಳ್ತಾ ಇದಾರೆಲ್ಲ ನಮ್ಮ ಭಾಗದಲ್ಲಿ ನಮ್ಮ ತೋಟದಲ್ಲಿ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಎಲೆ ಚಕೆ ರೋಗ ಕಾಣ್ಲಿಲ್ಲ ನಮ್ಗೆ ಇದುವರೆಗೂ ಕಾಣಲಿಲ್ಲ ಅಂದಾಜು ಎಷ್ಟು ವರ್ಷದ ತೋಟ ಸರಿ ಇದು ಅಂದಾಜು ಒಂದು ಐವತ್ತು ವರ್ಷದ ತೋಟ ಕೆಲವರೆಲ್ಲ ಹೇಳ್ತಾರೆ ವರ್ಷ ಹೋದಂಗೆ ಇಳುವರಿ ಕಮ್ಮಿ ಅಂತಾರೆ ಈ ಥರ ಇದೆ ಅಲ್ಲ ನಾವು ಕೃಷಿ ಮಾಡಿದ್ಮೇಲೆ ಡಿಪೆಂಡ್ ಆಗುತ್ತೆ ಕೃಷಿ ನಾವು ಅದಕ್ಕೆ ಏನು ಫುಡ್ ಆ ಟೈಮಿಗೆ ಫುಡ್ ಕೊಟ್ಟರೆ ಅದು ಆಟೋಮ್ಯಾಟಿಕಲಿ ಮರ ಗಡಿಸುತ್ತೆ ಗಡ್ಸಾಗಿದ್ದ ಮರ ಯಾವತ್ತೂ ಸಹಾಯ ನಮ್ಮ ನನ್ನ ಅನುಭವದ ಪ್ರಕಾರ ನಾನು ಜಮೀನು ಮಾಡ್ತಾ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು ನಾನು ನಮ್ಮ ತೋಟ ನಮ್ಮ ತಂದೆ ಮಾಡ್ತಿದ್ರು ನಮ್ಮ ಅಜ್ಜ ಮಾಡ್ತಿದ್ರು ಈಗ ತಂದೆ ಆದ್ಮೇಲೆ ನಾನೇ ಮಾಡ್ತಾ ಇರೋದು ಮೂವತ್ತು ವರ್ಷದ ನಂತರ ಆಯ್ತು ನನ್ನ ಅನುಭವ ಈಗ ಐವತ್ತು ವರ್ಷ ಅರವತ್ತು ವರ್ಷ ತೋಟ ಇದೆ ಇದು ಚೆನ್ನಾಗಿದೆ ಮರ ಗಡ್ಸಾಗಿದೆ ಮರಗಳಿಗೆ ಏನೂ ತೊಂದರೆ ಆಗಲಿಲ್ಲ ಇವತ್ತಿನ ನಿಮ್ಮ ಪ್ರಾಡಕ್ಟ್ ಹಾಕಿದ್ಮೇಲೆ ಏನೂ ತೊಂದರೆ ಇಲ್ಲ ಕೊಡಿಗೊಬ್ರು ಕುರಿಗೊಬ್ಬರು ಹಾಕ್ತಿದ್ರು ಕೊಳಿಗೊಬ್ಬರ ಹಾಕ್ತಿದ್ವಿ ಅವೆಲ್ಲ ಬಿಟ್ಬಿಟ್ಟು ಅವೆಲ್ಲ ಆದರೆ ಎಫೆಕ್ಟ್ ಜಾಸ್ತಿ ಮತ್ತು ಅದಕ್ಕೆ ಏನು ಮಿಕ್ಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಮಣ್ಣು ತಂದು ಹಾಕ್ತಾರೆ ನಾವು ಆ ಮಣ್ಣಿಗೆ ದುಡ್ಡು ಕೊಡ್ಬೇಕು ಇದರ ನಮ್ಗೆ ಕಣ್ಣಿಗೆ ಇದು ಕಣ್ಣಿಗೆ ಕಂಡು ಸತ್ಯ ಅದರಿಂದ ನಮ್ಗೆ ಉಪಯೋಗ ಆಗಿದೆ ಎಲ್ಲ ರೈತರಿಗೆ ಹೇಳೋದೇನಂದ್ರೆ ಇದನ್ನು ಪ್ರಾಡಕ್ಟ್ ಒಂದು ಸ್ವಲ್ಪ ಸ್ಯಾಂಪಲ್ ಒಂದು ಎಕರೆ ಹಾಕಿ ನೋಡಿ ಅದು ಬರಲಿಲ್ಲ ಅಂದರೆ ಬೇಡ ಕೈ ಬಿಟ್ಬಿಡಿ ಅದು ಬರುತ್ತೆ ಅಂತ ಆದ್ರೆ ಅದನ್ನು ಮುಂದುವರಿಸಿ ಅಂತಲೇ ಹೇಳೋದು ನಾವು ಈಗ ಸುತ್ತಮುತ್ತ ನಿಮ್ಮ ಭಾಗದಲ್ಲಿ ಪೂರ್ತಿ ತೋಟ ಇದೆ ಹಾಂ ಅವರೆಲ್ಲ ತೋಟಕ್ಕಿಂತ ನಿಮ್ಮ ಭಾಗದಲ್ಲಿ ಸ್ವಲ್ಪ ಹೆಚ್ಚು ಅನ್ನಿಸ್ತಿಲ್ವ ನಿಮ್ಮ ತೋಟ ಅವು ಜಾಸ್ತಿ ಇದೆ ಪನ ಜಾಸ್ತಿ ಇದೆ ಯಾಕೆ ನಾವು ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರಿಂದ ನಮ್ಗೆ ಜಾಸ್ತಿ ಬಂದಿದೆ ಬೇರೆ ಏನು ಪ್ರಾಡಕ್ಟ್ ಹಾಕಿಲ್ಲ ನಾವು ಕೆಮಿಕಲ್ ಆಗಲಿ ಯಾವ ಕೆಮಿಕಲ್ಲು ಯೂಸ್ ಮಾಡಿಲ್ಲ ಏನಂದ್ರೆ ಜೀರೋ ಜೀರೋ ಫಿಫ್ಟಿ ಸಹ ನಮ್ಮ ಮಣ್ಣಿಗೆ ಬೇಕು ಅದನ್ನು ಕೊಟ್ಟಿದ್ದೀವಿ ಅಷ್ಟು ಬಿಟ್ಟರೆ ಇದ್ರ ಲಿಕ್ವಿಡ್ ಜೊತೆಗೆ ಮಿಕ್ಸ್ ಮಾಡ್ಕೊಟ್ಟಿದ್ವಿ ಮತ್ತೆ ಬೇರೆ ಯಾವುದು ಕೆಮಿಕಲ್ ಆಗಲಿ ಕೋಳಿ ಗೊಬ್ಬರ ಕುರಿ ಗೊಬ್ಬರ ಸಗಣಿ ಗೊಬ್ಬರ ಬೇರೆ ಏನಿಲ್ಲ ನಾವು ಪಂಚಗಿ ಮಾಡಿದೀವಿ ಅದನ್ನ ಹಾಕ್ತಿವಿ ಅಷ್ಟೇ ಮತ್ತೆ ಬೇರೆ ಏನಿಲ್ಲ ಕೊಟ್ಟು ನಮ್ಮ ಕೆರೆ ಉತ್ಪನ್ನವನ್ನು ಉಪಯೋಗಿಸಿದ ನಂತರ ನೀವು ಉಪಯೋಗಿಸಿದ್ರೆ ಹೌದ್ ಹೌದು ತುಂಬಾ ರಿಸಲ್ಟ್ ಇದೆ ನಮ್ಮ ಬೇರೆ ರೈತರಿಗೆ ಹೇಳೋಕೆ ಇಷ್ಟ ಇದೆ ಬೇರೆ ರೈತರಿಗೆ ಹಾಕಿತ್ತು ನಾನು ಹೇಳ್ತೀನಿ ಅವ್ರಿಗೆ ಅವ್ರು ಇನ್ನು ಅವ್ರಿಗೆ ಬೇಕೇ ಬೇಕು ಅಂತ ಹೇಳಿ ಕೆಲವರು ಏನು ಹೇಳ್ತಾರೆ ಅಂದ್ರೆ ನೀನು ಬೇರೆ ಏನೋ ಕೊಟ್ಟಿದ್ದೀನಿ ಅಂತಾರೆ ಅದಕ್ಕೆ ನೀವು ಬಂದು ನೋಡಿಬಿಟ್ಟು ಆಮೇಲೆ ಬೇಕಾದ್ರೂ ಸ್ಯಾಂಪಲ್ ಹಾಕಿ ಅಂತ ಹೇಳೋದು ನಾನು ಒಂದ್ ಎಕರೆ ಹಾಕಿ ನೀವು ನಿಮ್ಗೆ ಅದು ಅನುಭವ ಬಂದು ನಿಮ್ಗೆ ಕೊನೆ ಜಾಸ್ತಿ ಬಂದಿದೆ ಅಂತ ಮಾತ್ರ ಮುಂದುವರಿಸಿ ಇಲ್ಲ ಆದ್ರೂ ಬೇಡ ಯಾಕಂದ್ರೆ ಯಾರೋ ಹೇಳ್ತಾರೆ ಅಂತ ಹೇಳಿ ಪುಸ್ತಕ ಬದ್ನೆ ಕಾಯಿ ಓದಕ್ಕೆ ಬರಲ್ಲ ಮಾಡಿ ಕೃಷಿ ಮಾಡಿದ್ರೆ ಮಾತ್ರ ಅದ್ರ ಬಗ್ಗೆ ಅನುಭವ ಜಾಸ್ತಿ ಆಗುತ್ತೆ ಅಲ್ವಾ ಈಗ ಟೋಟಲಿ ನಿಮಗೆ ಇದರಲ್ಲಿ ಖುಷಿ ಖುಷಿ ಇದೆ ಹೌದು ಹೌದು ಓಕೆ ಸರ್ ನಮಸ್ತೆ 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 ಆತ್ಮೀಯ ರೈತ ಬಂದವರೇ ಈಗ ಶ್ರೀಧರ್ ಅವರು ತಮ್ಮ ಅನಿಸಿಕೆಗಳನ್ನು ತುಂಬಾ ಸೊಗಸಾಗಿ ವರ್ಣಿಸಿದ್ದಾರೆ ಈ ತೋಟ ತೀರ್ಥಹಳ್ಳಿಯಿಂದ ಹದಿನಾರು ಕಿಲೋಮೀಟರ್ ದೂರ ಇದೆ ಈ ತೋಟಕ್ಕೆ ನೀವು ಬಂದು ವಿಸಿಟ್ ಮಾಡ್ಬೋದು ಹಂಗೆ ಶ್ರೀಧರ್ ಸರ್ ಅವರ ನಂಬರ್ ಕೂಡ ನಾವು ಡಿಸ್ಪ್ಲೇ ಅಲ್ಲಿ ಶೋ ಮಾಡಿರ್ತೀವಿ ಅವ್ರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತು ಆಡ್ಬೋದು ನೀವು ನಮ್ಮ ಉತ್ಪನ್ನವನ್ನು ಉಪಯೋಗಿಸಿ ಹೆಚ್ಚು ಇಳುವರಿ ಪಡೆಯಿರಿ ಅಂತ ಹೇಳ್ತೀವಿ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತೀವಿ ನಮಸ್ಕಾರ